ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ತಸ್ಮಿಯಾ ಮೊಹಮ್ಮದ್ ಅಲಿ ಅಕ್ಸಿಮನಿ. ನಮ್ಮ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಚಟುವಟಿಕೆಯಲ್ಲಿ ನಾನು ಒಂದೇ ಮಾದರಿಯಲ್ಲಿ ಎರಡು ಚಟುವಟಿಕೆಗಳನ್ನು ತಿಳಿಸಿಕೊಡುತ್ತಿದ್ದೇನೆ. ಮೊದಲನೆಯದಾಗಿ ರೋಧಗಳ ಸಮಾಂತರ ಜೋಡಣೆ, ಎರಡನೆಯದಾಗಿ ಬಹು ಪ್ರತಿಬಿಂಬಕ್ಕೆ ಸಂಬಂಧಪಟ್ಟಂತೆ ಆಳದ ಅಂತ್ಯವಿಲ್ಲದ ವಿಜ್ಞಾನದ ಬಾವಿ. ಈ ಮಾದರಿಯನ್ನು ತಯಾರಿಸಲು ನಾನು ಬಳಸಿರುವ ವಸ್ತುಗಳೇನೆಂದರೆ, ಒಂದು ರಟ್ಟಿನ ಕೊಳವೆ, ಎರಡು ಸಮತಲ ದರ್ಪಣಗಳು, ಒಂದರಲ್ಲಿ ರಂಧ್ರವಿದೆ ಮತ್ತು 4 LED ಬಲ್ಬ್ಗಳನ್ನು ಬಳಸಿಕೊಂಡಿದ್ದೇನೆ. ಬಾವಿಯ ಒಳಗೆ ಬೆಳಕನ್ನು ಪಡೆಯಲು 4 LED ಬಲ್ಬ್ಗಳನ್ನು ಬಳಸಲಾಗಿದೆ. ಇವುಗಳನ್ನು ನಾನು ರೋಧಗಳೆಂದು ಭಾವಿಸಿದ್ದೇನೆ. ರಟ್ಟಿನ ಕೊಳವೆಯ ಹೊರಭಾಗದಲ್ಲಿ ಇವುಗಳ ಧನ ತುದಿಗಳನ್ನು ಒಂದು ಕಡೆ, ಅದೇ ರೀತಿ ಎಲ್ಲಾ ಋಣ ತುದಿಗಳನ್ನು ಇನ್ನೊಂದು ಕಡೆ ಒಟ್ಟುಗೂಡಿಸಲಾಗಿದೆ. ನಂತರ ಧನ ತುದಿಯಿಂದ ಸ್ವಿಚ್ಗೆ, ಸ್ವಿಚ್ನಿಂದ 9 ವೋಲ್ಟ್ನ ಬ್ಯಾಟರಿಗೆ ಜೋಡಿಸಲಾಗಿದೆ. ಅದೇ ರೀತಿ ಋಣ ತುದಿಯಿಂದ ನೇರವಾಗಿ 9 ವೋಲ್ಟ್ನ ಬ್ಯಾಟರಿಗೆ ಜೋಡಿಸಲಾಗಿದೆ. ಈ ರೀತಿಯ ಜೋಡಣೆಯನ್ನು ಸಮಾಂತರ ಜೋಡಣೆ ಎನ್ನುವರು. ಎರಡನೆಯದಾಗಿ ಆಳದ ಅಂತ್ಯವಿಲ್ಲದ ವಿಜ್ಞಾನದ ಬಾವಿ. ರಟ್ಟಿನ ಕೊಳವೆಯ ಒಂದು ಭಾಗದಲ್ಲಿ ಸಮತಲ ದರ್ಪಣ, ಇನ್ನೊಂದು ಭಾಗದಲ್ಲಿ ರಂಧ್ರವಿರುವ ಸಮತಲ ದರ್ಪಣವನ್ನು ಅಳವಡಿಸಲಾಗಿದೆ. ಎರಡು ಸಮತಲ ದರ್ಪಣಗಳು ಒಂದಕ್ಕೊಂದು ಎದುರು ಬದುರಾಗಿರುವುದರಿಂದ ಬಹು ಪ್ರತಿಫಲನ ಉಂಟಾಗುತ್ತದೆ. ಮೇಲ್ಭಾಗದಲ್ಲಿರುವ ರಂಧ್ರದ ಮೂಲಕ ನೋಡಿದಾಗ ಅತ್ಯಂತ ಸುಂದರವಾದ ಆಳದ ಅಂತ್ಯವಿಲ್ಲದ ಬಾವಿ ಕಾಣಿಸಿಕೊಳ್ಳುತ್ತದೆ. ಧನ್ಯವಾದಗಳು.